ರಾಜ್ಯದ ನಾಗರಿಕ ರಕ್ಷಣಾ ಕಾರ್ಯ ಚಟುವಟಿಕೆಗಳ ಪರಾಮರ್ಶೆ, ತಾಲೂಕಿನಲ್ಲಿ ವಿಪತ್ತು ನಿರ್ವಹಣೆ ಮತ್ತು ಮುಂಜಾಗ್ರತೆ ಕ್ರಮವಾಗಿ ತಾಲೂಕು ಕಚೇರಿಯಲ್ಲಿ ಸಹಾಯವಾಣಿ ಕೇಂದ್ರವನ್ನು ತೆರೆಯಲಾಗಿದೆ ಎಂದು ತಹಸೀಲ್ದಾರ್ ಶಿರಾನ್ ತಾಜ್ ತಿಳಿಸಿದ್ದಾರೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಈ ಸಹಾಯವಾಣಿ ಕೇಂದ್ರವನ್ನು ತೆರೆಯಲಾಗಿದೆ. ತಾಲೂಕಿನಲ್ಲಿ ವಿಪತ್ತು ನಿರ್ವಹಣೆಗೆ ಸಂಬಂಧಿಸಿದಂತೆ ಯಾವುದೇ ಸಲಹೆ, ದೂರು, ಸಮಸ್ಯೆಗಳಿದ್ದಲ್ಲಿ ಈ ಸಹಾಯವಾಣಿ ಸಂಖ್ಯೆ 081372000924 ಸಂಪರ್ಕಿಸಿ ಪರಿಹಾರ ಕಂಡುಕೊಳ್ಳಬಹುದಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಇನ್ನು ತುರ್ತು ಸೇವೆ ಒದಗಿಸುವ ಪೊಲೀಸ್, ಅಗ್ನಿಶಾಮಕ ದಳ, ಬೆಸ್ಕಾಂ, ಆರೋಗ್ಯ ಇಲಾಖೆಗಳಲ್ಲಿ ಮಾನವ ಸಂಪನ್ಮೂಲ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಸಿದ್ಧವಿಟ್ಟುಕೊಳ್ಳಲು ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದು, ಅಲ್ಲದೆ ಆಸ್ಪತ್ರೆಯಲ್ಲಿ 10 ಬೆಡ್ಗಳನ್ನು ಸಿದ್ಧತೆ ಮಾಡಿಕೊಳ್ಳಲು ಸೂಚನೆ ನೀಡಿದ್ದಾರೆಂದು ಮಾಹಿತಿ ನೀಡಿದರು.
ಭಾರತ ಮತ್ತು ಪಾಕ್ ಯುದ್ಧ ಸಂಭವತೆ ಹಾಗೂ ಉದ್ವಿಗ್ನತೆಯ ಸಮಯದಲ್ಲಿ ಸಿವಿಲ್ ಡಿಫೆನ್ಸ್ ಒಂದು ಮೀಟಿಂಗ್ ನಿಮಿತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಿರುವಂತಹ ನಿರ್ದೇಶನಗಳ ಅನ್ವಯ ನಾವಿವತ್ತು ಈ ಒಂದು ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಮ್ಮಲ್ಲಿ ನಮ್ಮ ಆಸ್ಪತ್ರೆಗಳು ಹಾಗೂ ಫೈರ್ ಡಿಪಾರ್ಟ್ಮೆಂಟ್, ಬೆಸ್ಕಾಂ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಪುರಸಭಾ ವ್ಯಾಪ್ತಿಗೊಳಪಟ್ಟಂತೆ ನಾವು ಅಗತ್ಯ ಕ್ರಮಗಳನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ವಿಪತ್ತು ನಿರ್ವಹಣೆ ಮತ್ತು ಸಿವಿಲ್ ಡಿಫೆನ್ಸ್ ವತಿಯಿಂದ ತೆಗೆದುಕೊಳ್ಬೇಕಾಗಿರೋದ್ರಿಂದ ಈ ಅಗತ್ಯ ಕ್ರಮಗಳ ಬಗ್ಗೆ ತಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂಘರ್ಷದ ಸಮಯದಲ್ಲಿ ಕಟ್ಟೆಚ್ಚರಿಕೆಯನ್ನು ಕೈಗೊಳ್ಳಲಿಕ್ಕೆ ಪೊಲೀಸ್ ಇಲಾಖೆಯ ಮೂಲಕ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲು ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಒಳಗೊಂಡಂತೆ ಎಲ್ಲ ಇಲಾಖಾ ಅಧಿಕಾರಿಗಳಿಗೂ ತಿಳಿಸಿದ್ದಾರೆ. ಹಾಗೆಯೇ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಯಾರೇ ರಜೆಯಲ್ಲಿದ್ದರೂ ಕೂಡ ಕಡ್ಡಾಯವಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕು ಮತ್ತು ಕೇಂದ್ರ ಸ್ಥಾನದಲ್ಲಿರಬೇಕು ಎಂಬ ನಿರ್ದೇಶನ ಇರ್ತದೆ.
ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿರಬೇಕು. ಕೇಂದ್ರ ಸ್ಥಾನದಲ್ಲಿರಬೇಕು, ಕಡ್ಡಾಯವಾಗಿ ರಜೆ ಇಲ್ಲದೆ
ರಜೆಯನ್ನು ಮೊಟಕುಗೊಳಿಸಿ ಕರ್ತವ್ಯಕ್ಕೆ ಹಾಜರಾಗಬೇಕು. ಹಾಗೆಯೇ ಮುಖ್ಯವಾಗಿ ಆಡಳಿತ ಕಚೇರಿಗಳು,
ಕರ್ತವ್ಯಕ್ಕೆ ಹಾಜರು.
ಆಡಳಿತ ಕಟ್ಟಡಗಳು, ಜನಸಂದಣಿ ಇರುವಂತಹ ದೇವಸ್ಥಾನಗಳು, ಧಾರ್ಮಿಕ ಕ್ಷೇತ್ರಗಳು, ಮಸೀದಿಗಳು ಮತ್ತು ರೈಲ್ವೆ ಸ್ಟೇಷನ್ ಹಾಗೆಯೇ ಬಸ್ ನಿಲ್ದಾಣಗಳಲ್ಲಿ ಅಗತ್ಯವಾದಂತಹ ಕಟ್ಟೆಚ್ಚರಿಕೆ ಕ್ರಮಗಳನ್ನು ಪೊಲೀಸ್ ಇಲಾಖೆಯವರು ಕೈಗೊಳ್ಳಬೇಕಾಗುತ್ತೆ. ಹಾಗೆಯೇ ಆಹಾರದ ಕೊರತೆ ಉಂಟಾಗದಂತೆ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಶಿರಸ್ತೇದಾರರು ಮತ್ತು ಇನ್ಸ್ಪೆಕ್ಟರ್ಗಳಿಗೆ ಎಲ್ಲೂ ಕೃತಕ ಆಹಾರವನ್ನು ಕೃತಕತೆಯನ್ನು ಏರ್ಪಡಿಸದಂತೆ ಆಹಾರ ಧಾನ್ಯಗಳ ಸ್ಟಾಕ್ ಇರುವಂತಹ APMC ಮತ್ತು APMC ಹಾಗೂ ದಾಸ್ತಾನಿರುವಂತಹ ಕಡೆಗಳಲ್ಲಿ ಆಹಾರ ಧಾನ್ಯಗಳ ಪಟ್ಟಿಯನ್ನು ಮಾಡಬೇಕು. ಕೃತಕ ಅಭಾವತೆಯನ್ನು ಯಾರೂ ಕೂಡ ಸೃಷ್ಟಿಸಬಾರ್ದು.
ಕೃತಕ ಅಭಾವ ಸೃಷ್ಟಿಸಬಾರದು.
ಮೂಲಕ ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ಈ ಒಂದು ನಿರ್ದೇಶನವನ್ನು ನೀಡಿರ್ತೇವೆ. ಹಾಗೆಯೇ ಈ ದಾಳಿಯಾದಂತಹ ಸಂದರ್ಭದಲ್ಲಿ, ಅಂದರೆ ನಾವು ಇವಾಗ ಎಲ್ಲದಕ್ಕೂ ಪ್ರಿಪೇರ್ಡ್ನೆಸ್ ಇರಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಮಾಕ್ ಡ್ರಿಲ್ಲನ್ನು ಮಾಡಬೇಕಾಗುತ್ತೆ, ಪೊಲೀಸ್ ಇಲಾಖೆ ವತಿಯಿಂದ ಮಾಡ್ತಾರೆ. ಹಾಗೆಯೇ ಏನು ಈ ದಾಳಿ ಸಂದರ್ಭದಲ್ಲಿ ಅಡಗಿಕೊಳ್ಬೇಕಾದಂತಹ ಸ್ಥಳಗಳನ್ನು ಸಮುದಾಯ ಭವನಗಳು, ಹಾಸ್ಟೆಲ್ಗಳು ಮತ್ತು ಈ ಒಂದು ದೇವಸ್ಥಾನಗಳಲ್ಲಿರುವಂತಹ ಛತ್ರಗಳು ಮತ್ತು ಇತರೆ ಛತ್ರಗಳನ್ನು ನಾವು ತಾಲೂಕು ಆಡಳಿತದ ಸುಪರ್ದಿಗೆ ತಗೊಳ್ತೀವಿ. ಯಾವ ರೀತಿ ಕೋವಿಡ್ ಸಂದರ್ಭದಲ್ಲಾಗಿತ್ತು ಆ ರೀತಿಯೇ ಅಂತಹ ಸಂದರ್ಭದಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ತೇವೆ.
ತಾಲೂಕು ಆಡಳಿತ ಸುಪರ್ದಿಗೆ.
ಇಲಾಖೆಯವರು, ಆರೋಗ್ಯ ಇಲಾಖೆಯವರು, ಬೆಸ್ಕಾಂ, ಪೊಲೀಸ್ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರನ್ನೊಳಗೊಂಡಂತೆ ತಾಲೂಕು ಆಡಳಿತದ ವತಿಯಿಂದ ನಾವು ಒಂದು 24/7 ಒಂದು ಸಹಾಯವಾಣಿಯನ್ನು ಈಗಾಗಲೇ ತೆರೆದಿರ್ತೇವೆ. ಅದರಲ್ಲಿ ಎಲ್ಲ ಇಲಾಖೆಯವರನ್ನೊಳಗೊಂಡಂತೆ ಕೆಲಸವನ್ನು ನಿರ್ವಹಿಸ್ತಾರೆ. ಹಾಗೆ ಇನ್ನೂ ಒಂದು ಮುಖ್ಯವಾಗಿ ಮಾಧ್ಯಮ ಪ್ರತಿನಿಧಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಸುಳ್ಳು ವದಂತಿಗಳನ್ನು ಹಾಗೆ ಹಳೆಯ ವಿಡಿಯೋ ತುಣುಕುಗಳನ್ನು ಹಾಕಿ ಜನರಲ್ಲಿ ಭೀತಿಯನ್ನುಂಟು ಮಾಡಬಾರ್ದಂತ ಕೇಳ್ಕೊಳ್ತೇನೆ.
ಸುಳ್ಳು ವದಂತಿ ಹರಡಿಸಬಾರದು.
ಪ್ರಸಾರ ಮಾಡಬಾರ್ದು. ಈಗಾಗಲೇ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿರುವಂತೆ ಇದ್ರ ಬಗ್ಗೆ IT ಆ್ಯಕ್ಟಲ್ಲಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತಾರೆ. ಹಳೆಯ ವಿಡಿಯೋಗಳನ್ನು ತೋರಿಸಿ ಅವರು ಈ ರೀತಿ ಸುಳ್ಳು ವದಂತಿಗಳನ್ನು ಹರಡಬಾರ್ದು. ಯಾರೇ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ವದಂತಿಗಳನ್ನು ಹರಡಬಾರ್ದು. ಹಾಗೆಯೇ ಎಲ್ಲ ರೀತಿಯ ಡಿಫೆನ್ಸ್ ಮೆಕ್ಯಾನಿಸಮ್ ಏನು ಸಿವಿಲ್ ಡಿಫೆನ್ಸ್ ಇದಕ್ಕೆ ಸಂಬಂಧಪಟ್ಟಂತೆ ಕಂಟ್ರೋಲ್ ರೂಮನ್ನು ಈಗ ನಾವು ತೆರೆದಿದ್ದೇವೆ ಮತ್ತು ಎಲ್ಲ ಹಾಟ್ಲೈನ್ ನಂಬರನ್ನು ನಾವು ಶೇರ್ ಮಾಡ್ತೀವಿ ನಿಮ್ಮ ಜೊತೆ. ಹಾಗೆಯೇ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಆಡಳಿತ ಸಿಬ್ಬಂದಿ ವರ್ಗದವರಿಗೆ, PDOಗಳಿಗೆ ತಿಳಿಸೋದ್ರಿಂದ ಸೈರನ್ಗಳನ್ನು ಅವರು ಪರ್ಚೇಸ್ ಮಾಡಿ ಅಂತಹ ಸಂದರ್ಭದಲ್ಲಿ ಜನರಿಗೆ ಎಚ್ಚರಿಕೆಯನ್ನು ನೀಡೋಕ್ಕೆ ಪ್ರತಿಯೊಂದು ಪಂಚಾಯತಿಗಳಲ್ಲಿ ಸೈರನ್ಗಳನ್ನು ಅಳವಡಿಸಬೇಕಾಗುತ್ತೆ. ಹಾಗೆಯೇ ಸಿವಿಲ್ ಡಿಫೆನ್ಸ್ ರೂಲ್ ಈ ಏನು 1968 ಒಂದು ಕಾಯ್ದೆಯಂತೆ ಸೆಕ್ಷನ್ 11ರಲ್ಲಿ ಅವರು ಅಗತ್ಯವಾದಂತಹ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ NCC ಹಾಗೂ NSS ಈಗ ನಾವು ಮುಖ್ಯವಾಗಿ ನಮ್ಮಲ್ಲಿ DDPU ಅವರಿಂದ ವಿದ್ಯಾರ್ಥಿಗಳ ಪಟ್ಟಿಯನ್ನು ತಗೊಳ್ತೀವಿ. NCC ಹಾಗೂ NSS ವಿದ್ಯಾರ್ಥಿಗಳ ಪಟ್ಟಿಯನ್ನು ತಗೊಂಡು ಅವರಿಗೆ ಅವರ ವಿಲ್ಲಿಂಗ್ನೆಸ್ ಮತ್ತು ಫಿಟ್ನೆಸ್ ಆಧಾರದ ಮೇಲೆ ಟ್ರೈನಿಂಗನ್ನು ಕೊಡ್ತಾರೆ. ಇವಾಗ ಹೆಚ್ಚು ಜನಸಂದಣಿ ಸೇರುವಂತಹ ಜಾಗಗಳಲ್ಲಿ ಏನಾದರೂ ಅಂತಹ ಅಗತ್ಯ ಬಿದ್ದರೆ ಅದನ್ನು ಸೈರನ್ ಮೂಲಕ ಎಚ್ಚರಿಕೆಯನ್ನು ಕೊಡಿ.
ಪೊಲೀಸ್ ಬಂದೋಬಸ್ತ್ ಇಷ್ಟೇ ಇರುತ್ತಾ, ಜಾಸ್ತಿ?
ಮಾಡ್ತಾರೆ.
ಪೊಲೀಸ್ ಬಂದೋಬಸ್ತ್ ಇಷ್ಟೇ ಇರುತ್ತೆ. ಈಗ ಸಿವಿಲ್ ಡಿಫೆನ್ಸ್ ಅಂತ ಅಂದರೆ ಏನು, ಸಮಾಜದಲ್ಲಿರುವಂಥ ನಾಗರಿಕರು ಕೂಡ ಫಾರ್ಮ್ ಎ ಅಂತ ಕೊಡ್ತಾರೆ. ಅದರಲ್ಲಿ ತಮ್ಮ ಫಿಟ್ನೆಸ್ ಮತ್ತು ವಿಲ್ಲಿಂಗ್ನೆಸ್, ಅವ್ರಿಗೆ ಇಷ್ಟ ಇದ್ದರೆ ಅದರಲ್ಲಿ ಪಾಲ್ಗೊಳ್ಳುವಂಥದ್ದು ಆಗಬೇಕು. ಪ್ರಿಪೇರ್ಡ್ನೆಸ್ ಅಂತೂ ಇರುತ್ತೆ, ಸಿದ್ಧರಾಗಿರ್ತಾರೆ. ಅಗತ್ಯ ಬಿದ್ದಾಗ ಅವರೂ ಕೂಡ ಈ ಜನರಿಗೆ ಸೇವೆ ಮಾಡೋಕ್ಕೆ ಸಿದ್ಧರಾಗಬೇಕು. ವಾಲಂಟೀರ್ಸು, NCC, NSS ಇಂಥವರು.
ಇಲ್ಲ, ಅವ್ರು ಬಿಟ್ಟು ಮಾಮೂಲಿ ಜನನೂ ಬೇಕಾದ್ರೆ
ಮಾಮೂಲಿ ಜನ ಕೂಡ ತಮಗಿಷ್ಟ ಇದ್ದರೆ ಫಿಟ್ನೆಸ್ ಆಧಾರದ ಮೇಲೆ 18 ವರ್ಷ ಮೇಲ್ಪಟ್ಟಂತಹ ಒಬ್ಬ ವ್ಯಕ್ತಿ ಆತನಿಗೆ ಒಂದು ಟ್ರೈನಿಂಗನ್ನು ಕೊಟ್ಟು ಸನ್ನದ್ಧರಾಗಿ ಮಾಡ್ತಾರೆ. ಇಷ್ಟ ಇದ್ದವರು ತಮ್ಮ ಅಪ್ಲಿಕೇಶನನ್ನು ಹಾಕ್ಬೋದು. ಆಮೇಲೆ ಅವ್ರಿಗೆ ಟ್ರೈನಿಂಗನ್ನು ಕೊಡ್ತಾರೆ, ಫಾರ್ಮ್ ಎ ಅಂತ. ನಾಳೆ ನಾನು ನಿಮಗೆ ಇದು ನಮ್ಮ ನೋಟಿಸ್ ಬೋರ್ಡಲ್ಲೂ ಕೊಡ್ತೀನಿ ಮತ್ತು ಸಾಮಾಜಿಕ ಜಾಲತಾಣದಲ್ಲೂ ನಿಮಗೂ ಕೂಡ ಶೇರ್ ಮಾಡ್ತೀವಿ. ಯಾರಿಗೆ ತುಂಬ ದೇಶ ಸೇವೆ ಮಾಡಬೇಕು ಅಂತ ಖುಷಿ ಇರುತ್ತೆ, ಸಾಮಾನ್ಯ ನಾಗರಿಕ ಕೂಡ ಅದರಲ್ಲಿ ಭಾಗವಹಿಸ್ಬೋದು, ವೈಯಕ್ತಿಕವಾಗಿ ವಾಲಂಟಿಯರ್ ಆಗಿ ಭಾಗವಹಿಸ್ಬೋದು.
ವೈಯಕ್ತಿಕವಾಗಿ ಬರಬೇಕು.